ಸರ, ನಮ್ಮ ಮನ್ಯಾಗ ಎಲ್ಲ ಒಟ್ಟು ಜ್ವಾಳ ಗೋಧಿ ಎಲ್ಲ ಹಾಳಾಗ್ಯದ್ರಿ. ಮುಂದೆ ನೆರೆಮನೆಯವರು ಎಲ್ಲ ರಸ್ತೆ ಹೊಲಕ್ಕೆ ನೀರು ಬಂದ್ ಮಾಡ್ಯಾರ್ರಿ. ಅದು ಒಟ್ಟು ಮಳಿ ಬಂದು ನೀರು ಒಳಗೆ ಹೋಗಿ ಈ ನಮ್ಮನ್ನ ಹಾಳಾಗ್ಯದ್ರಿ ಎಲ್ಲ ರೀ.
ಪಂಚಾಯತಿ ಕೇರಿ
ನೀರ್ ಹೊಲಕ್ಕೆಲ್ಲ ಗಟ್ರ ಗಟ್ರಲ್ಲ ಏನ್ರಿ?
ಪಂಚಾಯತಿಯವರು ಯಾ ಗಟ್ರದ ಏನು ಮಾಡ್ಕೊಳಗ್ಯಾರ ಸರ, ದಬ್ಬಾಳಿಕೆ ಮಾಡ್ಲಕತ್ತಾರ ಎಲ್ಲವ್ರಿ.
ಯಾ ಯಾರ್ ಮಾಡ್ಕೊಡಲ್ಲ
ಆಯ್ತಾ, ಆ ಕಡೆ ರಸ್ತಾ ಹೋಲಕ್ಕೆಲ್ಲ ಬಂದ್ ಮಾಡ್ಯಾರಿ. ಕಂಬ ಬೀಳ್ತತ್ ಹೇಳ್ತಾರೆ, ನೀರ್ ಹೋಲಕ್ ರಸ್ತಾ ಇಲ್ರಿ.
ಹಾ ರೀ.
ಪಂಚಾಯತಿ ತಿಳಿಸಿವ್ರಿ, ಚೇರ್ಮನ್ಗ ಮೆಂಬರ್ಗಳಿಗೆ ಹೊಸ ಮಂದಿ ತಿಳಿಸಿವ್ರಿ.
ಹ್ಮ್
ಯಾರು ಬಂದ್ ಇಲ್ಲಿ ಹೊಳಿ ಇನ್ಕ್ವೈರಿ ಮಾಡಿಲ್ರಿ ನಮಗ.
ಅಂದ್ರ ನೀರ್ ಪಾಸ್ ಆಗ್ಲಕ್ ಗಟ್ರ ಇಲ್ಲ ಒಟ್ಟ.
ಗಟ್ರ ಇಲ್ರಿ, ಒಟ್ಟೆ ಎಲ್ಲಾ ಕಡೆ ಪ್ಯಾಕ್ ಅದ್ರಿ.
ಹ್ಮ್ ಹ್ಮ್
ಅವ್ರ ಹೊಲ್ದವ್ರ ಹತ್ತು ಫುಟ್ ಜಾಗ ಬಿಟ್ಟಾರ.
ಹೊಲ್ದ ಜಾಗ ಕೊಟ್ಟವ್ರ ಹತ್ತು ಫೂಟ್ ಬಂದತ್ ಹೇಳಿದ್ರು ಒಪ್ಪಿಗೆ ಇಲ್ರಿ ಅದಕ್ಕ.
ನೀವು ಪಂಚಾಯತಿ ಮೆಂಬರ್ ಅಧ್ಯಕ್ಷರು ಹೇಳಿಲ್ಲ?
ಹೇಳಿವ್ರಿ ಸರ, ಹೇಳಿವ್ರಿ, ಪಿ ಡಿ ಹೇಳಿವ್ರಿ, ಅವ್ರಿಗೆ ಹೇಳಿವ್ರಿ, ಸೆಕ್ರೆಟರಿಗೆ ಹೇಳಿವ್ರಿ,
ಎಲ್ಲಾರು ಹೇಳಿವ್ರಿ ಸರ್. ವಿಡಿಯೋ ಪಡಿಯೋ ಪಡಿಯೋ ಎಲ್ಲಾರು ಬಂದ್ ಹೋಗ್ಯಾರ.
ಹ್ಮ್
ಎಲ್ಲವ್ರು ಬಂದೋಗ್ಯಾರಿ, ಯಾರು ನೀಗಿಲ್ರಿ. ಈ ನಮ್ಮನ್ನ ಹಾಳಾಗ್ಯದ ನೋಡ್ರಿ. ಹೆಂಡ್ರ ಮಕ್ಳು ತೊಗೊಂಡ್ ನಾವು ಕೂತ್ ಒಟ್ಟು ಎಲ್ಲ.
ನಿಮ್ದು ಏನೇನ್ ಹಾಳಾಗೈತ್ರಿ?
ನಮ್ಮ ಸರ ಜ್ವಾಳ ಹಾಳಾಗ್ಯಾವ್ರಿ, ಗೋಧಿ ರೀ, ಒಟ್ಟು ಬಾಂಡ್ಯ ಸಾಮಾನಿ ಅರಿಬಿ ಒಂದ್ ಐವತ್ತು ಸಾವಿರ ರೂಪಾಯಿ ಮಗಳು.
ರಸ್ತೆ ಇಲ್ರಿ ನೀರಿಗ್ರಿ, ಹಾದಿ ಒಟ್ಟೆ ಇಲ್ರಿ, ಒಂದು ಲೈಟ್ ಇಲ್ರಿ, ಗಟ್ರದ ಸಿಗಿ ಬೀಳ್ತೇವ್ರಿ, ಒಂದ್ ಪೈಪ್ ಇಲ್ರಿ. ಹಾ, ಯಾರು ಮೆಂಬರ್ಗಳು ಇಲ್ಲ, ಯಾವ ಚೇರ್ಮನ್ಗಳು ಇಲ್ರಿ. ಓಟ್ ಹಾಕಲಕ್ ಬಾತಾರಿ, ಯಾರು ಮುಂದೆ ಬರಲ್ರಿ ಸಾಹೇಬ್ರು. ಎಲ್ಲ ಪಂಚಾಯತಿಗೆ ಹೋಗಿ ಬಂದ್ರಿ, ಯಾರು ಕಿಮ್ಮತ್ ಕೊಟ್ಟಿಲ್ರಿ ನಮಗ್ರಿ. ಮನಾರ್ ಎರಡ್ ಸಾರಿ ಹೋಗಿ ಬಂದೇವ್ರಿ. ಒಂದ್ ಸಂಡಸ್ಕ್ ಹೋದ್ರ ಒಂದ್ ಹಾದಿ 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 ಇಲ್ರಿ ನಮಗ್ರಿ, ಮಾನ ಮರದಿಲ್ರಿ ನಮಗ. ಗಂಡಸರು ಕೂಡ ನಾವ್ ಸಂಡಸ್ ಕೂತ್ ಬರ್ತೇವ್ರಿ. ಒಂದ್ ಹಾಯ್ ಹೋಗಕ್ ಜಾಗ ಇಲ್ರಿ ನಮಗ.
ಜ್ವಾಳ ಗೋಧಿ ರೀ.
ಹಲೋ ರೀ ಸರ, ಈಗ ರೀ ಒಟ್ಟು ಮಳೆ ಬಂದು ಮುಳುಗ್ಯದ್ರಿ ಪೂರಾ ಮನಿನೇ ರೀ.
ಏನಾಗ್ಯದ್ರಿ? ಹ್ಮ್
ಒಟ್ಟು ಗೋಧಿ ಜ್ವಾಳ ಅರಿಬಿ ಎಲ್ಲ ರೊಕ್ಕ ರೂಪಾಯಿ ಎಲ್ಲ ತೊಯ್ದು ಹೋಗ್ಯಾರ್ರಿ. ಪಂಚಾಯತಿ ಅವ್ರಿಗೆ ಹೇಳಿದ್ರೆ ಏನು ಕೇರ್ ತೊಗೊಳಲ್ಲಾಗ್ಯಾರ್ರಿ. ಕೇಳೋಣ, ಏ ನಿಮ್ದೇ ಅನ್ನದ ಸುಮ್ ಹೊತ್ತ ನೀರ್ ಹತ್ತಾರ, ಎಲ್ಲಿ ಹೋಗ್ಬೇಕ್ರಿ ನೀರ್? ಅವ್ರ ಇದ್ರ ಹೊಲ್ದವ್ರ ಇದ್ರ ಹತ್ತು ಫುಟ್ ಜಾಗ ಬಿಟ್ಟಿ ಅಂತಾರ ಹೇಳ್ಯಾರ್ರಿ.
ಹ್ಮ್
ಇವ್ರು ಹೊಟ್ಟೆ ಮಾಡ್ಲಕ್ ತಯಾರಿಲ್ರಿ.
ಗಟ್ರಲ್ಲಿ ಎಲ್ಲಿ ಒಟ್ಟ ನೀರೆಲ್ಲ ಪಾಸ್ ಆಗ್ಲಕ್?
ಏನು ಗಟ್ರ ಇಲ್ರಿ ಸರ. ಅವ್ರ ನೀರ್ ಹೋಗೋದಕ್ಕ ರ- ಜಾಗ ತಗೊಂಡ್ ಬಂದ್ ಮಾಡ್ಬಿಟ್ರಿ.
ಹ್ಮ್ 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 ನಿಮ್ಮ ಹೆಸರು ರೀ?
ನನ್ನ ಹೆಸರು ಚನ್ನಬಸಪ್ಪ ಚಂದ ಕೊಟ್ರಿ.
ಸರ್, ನಿಮ್ದು ಏನೇನ್ ಹಾಳಾಗ್ಯದ್ರಿ?
ನಮ್ದು ಜ್ವಾಳ ಗೋಧಿ ರೊಕ್ಕ ಎಲ್ಲ ತೊಯ್ದು ಹೋಗ್ಯಾರ.
ಸರಿ.
ಅದೆಲ್ಲ ನಡ್ರಿ. ವಾರ್ಡ್ನಲ್ಲಿ ಮೆಂಬರ್ಗಳು ಸತ್ತಿ ಬಿಟ್ಟಾರ್ರಿ, ಪಂಚಾಯತಿನೂ ಸತ್ತದ್ರಿ ಸರ.
ಎಲ್ಲಾರು ಏನು ಇಲ್ಲ ಈಗ.
ಇಲ್ಲಿ ನೋಡಿ ಬರ್ರಿ ಬಂದು.
ನೀರ ನಿಂತು ಬಿಟ್ಟದ ಒಟ್ಟು ಮಂದಿ ಎಲ್ಲ. ನೀ ಮಕ್ಕಳು ತಗೊಂಡ್ ಕೇಸಿಂದ್ರ ಇಂಥದ ನಾ ಬೆಳಗಾನ ಹೆಂಗ್ ಇರೋದು?
ಈ ನಲ್ವತ್ ಚೀಲ ಗೋಧಿ ಹೋಗ್ಯಾವ, ಹೆಂಗ್ ಮಾಡ್ಬೇಕ್ರಿ?
ನಲ್ವತ್ ಚೀಲ ಗೋಧಿ, ರೊಕ್ಕ ಕಲಾಸ್, ಬಂಗಾರ ಕಲಾಸ್ ಎಲ್ಲ ಹೊಯ್ಕೊತ್ ಹೋಗ್ಯದ್ರಿ ಸರ.
ಮಕ್ಳು ತಗೊಂಡ್ ಮರಿ ತಗೊಂಡ್ ಎಲ್ಲಿ ಹೋಗಿ ನಿಂದ್ರಬೇಕು? ಯಾರ್ ಕರ್ಕೊಳ್ಬೇಕಿಂತ ಮಳ್ಯಾಗ ನಿಂತಾರ?
ಗಾ ಗಾ ಮನಿ
ಮನಿ ಮನಿ ಮನಿ ಇಲ್ಲಿ ಅದ.
ಮನಿ ತೋರ್ಸು.
ಬರ್ರಿ, ನೋಡ್ ಬರ್ರಿ, ಇಲ್ಲಿ ಮನಿ ನೋಡ್ ಬರ್ರಿ.
ಎಲ್ಲ
ನೋಡ್ರಿ ಇಲ್ಲಿ ಮನಿ ನೋಡ್ರಿ. ಈಗ ಬಾಗಲ್ ಕಡೆ ಹಾಕು, ಈಗ ಬಾಗಲ್ ಕಡೆ ಹಾಕ, ಕಡೆ ಬಾಗಲ್ ಕಡೆ ನೋಡ್ರಿ, ಬಾಗಲ್ ಕಡೆ ನೋಡ್ರಿ ನೀವೇ
ಇದು ಯಾ ನಿಂಗ್ರ ನೋಡ್ರಿ.
ನೋ ನೀರ ನಿಂತು ಬಿಟ್ಟದ. ಮಕ್ಳು ತಗೊಂಡ್ ಮರಿ ತಗೊಂಡ್ ಎಲ್ಲಿ ಹೋಗಿ ನಿಂದ್ರದು?
ನಮ್ಮ ಮನಿ ಅವನ ಮನಿ ಫುಲ್ ಮಾಪುರ್.
ನೋಡ್ರಿ ಅಲ್ಲಿ.
ನಮ್ಮ ಕೈ ಒಂದು ತೆಗ್ದು.
ಯಾಕಂದ್ರಿ ನಮ್
ತೊಂಬರ್ ಹಂಗೆ ತೊಂಬ.
ನೋಡಪ್ಪ, ಯಾ ಮಾಡ್ಬೇಕು ನೋಡಿ, ಇಟ್ಟು ನೀರ್ ಬರ್ತಾವ ಮನ್ಯಾಗ.
ಇಲ್ಲ, ಅವ್ರಿಗೆ ತೋರಿಸ್ಲಾ ಬರ್ತೀರಿ ಅಂದ್ರೆ ಹೇಳಿದ್ರ ಒಳಗ ಸುಳ್ಳು ಇಲ್ಲ, ಹೇಳಿದ್ರ ಮಂದಿ ಸುಳ್ಳು ಅನಿಸ್ತಾರ ಒಳಗ.
ಹ್ಮ್ ಮನಿ ಕಟ್ಕೊಂಡ್ ಹೋಗಿ ಡೊಗ್ಗ್ಯಾರ ಅವ್ರು. ಒಟ್ಟ ಕಿವ್ಯಾಗ ಹೇಳಿ ಮಳಿ ಬಂದಾಗ ಹೇಳ್ತೀವಿ ಅವ್ರಿಗೆ, ಹೇಳಿದ್ರ ಕಿವ್ಯಾಗ ಹಾಕೊಳ್ಳೋಣ.
ಏನ್ ಪರಿಸ್ಥಿತಿ ರೀ ಇದು?
ಈಗ ನೋಡು, ಯಾ ಮಾಡುದು ನೋಡಪ್ಪ, ಯಾ ಮಾಡ್ಕೊತಿಲ್ಬೇಕು. ಹಾಕೋರ್ ನೋಡ್ ಪೂರಾ. ಉಳ್ಳಾಗಡ್ಡಿ ಪಿಳ್ಳಾಗಡ್ಡಿ ಎಲ್ಲ ಹಾಕೋರ್ ನೋಡು, ಒಳಗ್ ಹೋಗ್ಲದ.
ಬ.
ಅಣ್ಣ, ಒಂದು ಟಾಕು.
ಒಳಬಲ್ಲಿ.